ಸ್ವಾಮಿಯೇ ಶರಣಂ ಅಯ್ಯಪ್ಪ ಶರಣಂ, ಸ್ವಾಮಿಯೇ ಶರಣಂ ಅಯ್ಯಪ್ಪ ಶರಣಂ.
ಸ್ವಾಮಿ, ಇದು ನೀಲ್ಕಲ್ ಪಾರ್ಕಿಂಗು ನೋಡಿ, ಎಲ್ಲ ಖಾಲಿ ಐತೆ, ಗಾಡಿಗಳಿಲ್ಲ. ನೋಡಿ, ಇದೇ ಶಿವನ್ ಟೆಂಪಲ್ಲು, ಎಲ್ಲ ಫುಲ್ ಖಾಲಿ ಐತೆ. ಇದು ನೀಲ್ಕಲ್ಲಿಂದ ಪಂಪ ಪಾರ್ಕಿಂಗ್ ಬಸ್ ಸ್ಟ್ಯಾಂಡು ಖಾಲಿ ಐತೆ, ಬಸ್ ಎಲ್ಲ ಖಾಲಿ ಐತೆ ನೋಡಿ ಸ್ವಾಮಿ. ಪಂಪ ಎಲ್ಲ ಫುಲ್ ಖಾಲಿ ಐತೆ, ಫುಲ್ ಖಾಲಿ ಐತೆ ನೋಡಿ. ಸ್ವಾಮಿಗಳಿಲ್ಲ ಯಾರುವೆ, ಪಂಪದಲ್ಲಿ ನೀರೇ ಇಲ್ಲ ನೋಡಿ. ಪಂಪ ಫುಲ್ ಖಾಲಿ ಐತೆ, ನೀರಿಲ್ಲ. ಬರೋ ಸ್ವಾಮಿಗಳು ಖಾಲಿ ಅವರೇ, ಏನಿಲ್ಲ, ಬಸ್ ಇಲ್ಲ.
ಇಲ್ಲಿ ಒಳ್ಳೆ ಇಲ್ಲಿಂದ ತಿರುಗು, ಅಲ್ಲಿಂದ 30 ಸತಿನ ಅಲ್ಲಿಂದ ಇಲ್ಲಿ ಬರೋದು
ಪಂಪದಲ್ಲಿ ನೀರಿಲ್ಲ, ನೀರು ಖಾಲಿ ಆಗೈತೆ
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ.
ನೋಡಿ. ಫುಲ್ ಖಾಲಿ, ಪಂಪನೇ ಖಾಲಿ ಐತೆ, ಫುಲ್ ಖಾಲಿ ಐತೆ, ಫುಲ್ ಖಾಲಿ ಐತೆ. ಬೆಟ್ಟ ಗಿಟ್ಟ ಎಲ್ಲ ಫುಲ್ ಖಾಲಿ ಐತೆ ನೋಡಿ ಸ್ವಾಮಿ, ಎಲ್ಲ ಫುಲ್ ಖಾಲಿ ಐತೆ. ನಾವು ರಾಮನಗರದಿಂದ ಬಂದಿರೋದು ಸ್ವಾಮಿ. ಸ್ವಾಮಿ ಫುಲ್ ಖಾಲಿ ಐತೆ ಪಂಪ, ಫುಲ್ ಖಾಲಿ ಐತೆ. ಸಂಜೆ 5 ಗಂಟೆಗೆ ಓಪನ್ ಐತೆ. ದಯವಿಟ್ಟು ಎಲ್ಲ ಬರೋರು ಸ್ವಲ್ಪ ನಿಧಾನಕ್ಕೆ ಬನ್ನಿ. ಫುಲ್ ಖಾಲಿ ಐತೆ ನೋಡಿ ಸ್ವಾಮಿ. ನೀರಿನ ಮಟ್ಟ ಹೆಚ್ಚಾಗಿದೆ ನೋಡಿ. ನಾವು ಬೆಳಿಗ್ಗೆ ವಿಡಿಯೋ ಹಾಕಿರೋದಕ್ಕೂ ಈಗ ವಿಡಿಯೋಕ್ಕೂ ಬೇಜಾನ್ ಹೆಚ್ಚು ಕಮ್ಮಿ ಐತೆ. ಸ್ವಾಮಿಗಳು ಯಾರೂ ಇಲ್ಲ, ಕಮ್ಮಿ ಇದ್ದಾರೆ. 11 ಗಂಟೆಗೆ ಮೇಲೆ ಹತ್ತಕ್ಕೆ ಬಿಡ್ತಾರೆ ಬೆಳಿಗ್ಗೆ. ನೋಡಿ, ಇವರೆಲ್ಲ ನಮ್ಮ ಸ್ವಾಮಿಗಳು ರಾಮನಗರದವರು.
ಸ್ವಾಮಿ, ಪಂಪ ಎಲ್ಲ ಫುಲ್ ಖಾಲಿ ಐತೆ, ಬನ್ನಿ.
ಫುಲ್ ಖಾಲಿ ಇದೆ.
ಹಾಯ್, ಬನ್ನಿ ಬನ್ನಿ ಸ್ನೇಹಿತರೆ, ಎಲ್ಲ ಬನ್ನಿ, ಅಯ್ಯಪ್ಪನ ದರ್ಶನ ಮಾಡಿ.
ಬನ್ನಿ ಜನರೇ, ಬನ್ನಿ ಬನ್ನಿ.
ನೋಡಿ, ಇಲ್ಲೇ ಮಾಡ್ಬೋದಿತ್ತು, ಅವ್ರು ಅಲ್ಲಿ ಕರ್ಕೊಂಡು ಹೋದ್ರು. ಇಲ್ಲಿ ಜಾಗ ಇರ್ಲಿವೇನಪ್ಪ?
ಬನ್ನಿ ಬನ್ನಿ ಜನರೇ, ಬನ್ನಿ ಬಿಡ್ರಿ ಸ್ವಾಮಿ, ಬಿಡು ಸ್ವಾಮಿ.
ಒಂದು ಕಾಲದಲ್ಲಿ.
ಏ, ನಾನು ಶಿವ ಎಲ್ಲ ಸ್ನಾನ ಮಾಡಿ.
ಸ್ವಾಮಿ, 11 ಗಂಟೆಗೆ ಬಿಡೋದು, ಎಲ್ಲ ಕ್ಲೋಸ್ ಮಾಡಿದ್ದಾರೆ. ಸ್ವಾಮಿಗಳು ಯಾರೂ ಇಲ್ಲ. ಇದು ಮೇಲ್ಗಡೆ ಗಣಪತಿ ದೇವಸ್ಥಾನ. ಗಣಪತಿ ದೇವಸ್ಥಾನ ಹತ್ರ ಎಲ್ಲ ಖಾಲಿ ಖಾಲಿ. ನೋಡಿ ಸ್ವಾಮಿ, ನೀವು ನೋಡ್ತಾರೆ ಹಂಗೆ. ಬಿಡ್ಲಿಲ್ಲ, ರಿಟರ್ನ್ ಬರ್ತಾ ಇದ್ದೀನಿ. 11 ಗಂಟೆಗೆ ಅಂತ ಹೇಳ್ತಾ ಇದ್ದಾರೆ, ಒಬ್ಬರು 12 ಗಂಟೆಗೆ ಅಂತಾರೆ. ನೋಡೋಣ ಎಷ್ಟೊತ್ತಿಗೆ ಬಿಡ್ತಾರೆ ಅಂತ. ನೋಡಿ, ಎಲ್ಲ ಫುಲ್ ಖಾಲಿ ಖಾಲಿ. ನೋಡಿ, ಎಲ್ಲ ಫುಲ್ ಖಾಲಿ ಐತೆ. ಸ್ವಾಮಿಗಳು ಕೆಲವೇ ಜನಗಳವ್ರೆ, ಜಾಸ್ತಿ ಜನಗಳಿಲ್ಲ ಸ್ವಾಮಿಗಳು.